ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ blouse cutting ಮಾಡುವಾಗ ಏನೇನು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ಹೊಸದಾಗಿ ಯಾರಾದರೂ blouse cutting ಮಾಡುವಾಗ ಅಥವಾ ಆಲ್ರೆಡಿ ಯಾರಾದರೂ ಕಟಿಂಗ್ನ ಕಲ್ತಿರೋರು ನೀವು ಏನೇನೋ ಟಿಪ್ಸ್ನ ಫಾಲೋ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೇಳ್ಕೊಡುವಂಥ ಮೆಥಡ್ ನಿಮಗೆ ತುಂಬಾ ಈಸಿಯಾಗಿರುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ. ಲಾಸ್ಟ್ ಟೈಮ್ ನಿಮಗೆ ಬ್ಯಾಕ್ ಪಾರ್ಟ್ನ ಯಾವ ರೀತಿ ಕಟಿಂಗ್ ಮಾಡ್ಬೇಕಂತ ಫಿನ್ ಟು ಫಿನ್ ಆಗಿ, ಅಂದರೆ ಪ್ರತಿಯೊಂದು ಮೆಜರ್ಮೆಂಟಲ್ಲೂ ಯಾವ ರೀತಿ ಆರ್ಮರ್ ಡೌನಿಂಗ್ ಆಗಲಿ ಡಾಟ್ ಆಗಲಿ ಏನನ್ನು ತಗೊಳ್ಬೇಕಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ಐ ಕಾರ್ಡಲ್ಲಿ ವಿಡಿಯೋನ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಹಾಗೆ ಇವತ್ತು ಫ್ರಂಟ್ ಪಾರ್ಟ್ನ ಯಾವ ರೀತಿ ಡಾಟ್ ಪಾಯಿಂಟ್ ಮತ್ತು ಡಾಟ್ ವಿಡ್ತ್ನ ಯಾವ ತಗೊಳ್ಬೇಕಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಬ್ಯಾಕ್ ಪಾರ್ಟ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತು ಆರ್ಮ್ ಡೌನಿಂಗಲ್ಲಿ ಏನೇನು ಚೇಂಜ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗೆ ಇವತ್ತು ಫ್ರಂಟ್ ಪಾರ್ಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಫಸ್ಟು ಬ್ಯಾಕ್ ಲೆಂತ್ ಎಷ್ಟು ಮಾರ್ಕ್ ಇರುತ್ತೋ ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಅದೇ ಲೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಇವಾಗ neck deep, front neck seven point five, ಈ ರೀತಿ ಸ್ಟ್ರೇಟ್ ಒಂದು ಲೈನ್ ಹಾಕ್ಕೊಂಡು ನೆಕ್ ಬ್ರಾಡ್ನ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ಬ್ರಾಡ್ ನೀವು ಯಾವ ರೀತಿ ತಗೊಳ್ಬೇಕು ಅಂದರೆ ತರ್ಟಿ ಸೈಜು ಇಲ್ಲ ತರ್ಟಿ ಟೂ ಇದ್ದರೆ ನಿಮಗೆ ಲಾಸ್ಟ್ ಒಂದು ಎರಡು ಮುಕ್ಕಾಲು ಇಲ್ಲ ಮೂರು ಇಂಚ್ ತನಕ ತಗೊಳ್ಳಿ. ಇವಾಗ ಇವಾಗ ಹೆಂಗೆ ಅಂದರೆ ತುಂಬಾ ಬ್ರಾಡ್ ಕೇಳ್ತಾರೆ ಕೆಲವೊಬ್ಬರು. ಆ ರೀತಿ ಬ್ರಾಡ್ ಕೇಳಿದರೆ ನೀವೊಂದು ರೆಡಿ ಮೂರು ಮೂರುವರೆ ಮೂರುವರೆ ತನಕ ತಗೊಂಡ್ರು ನಡೆಯುತ್ತೆ. ಬಟ್ ಕಾಮನ್ ಆಗಿ ನೀವು ಎರಡೂವರೆಯಿಂದ ಎರಡು ಮುಕ್ಕಾಲು ಇಲ್ಲ ಮೂರು ಇಂಚು ಲಾಸ್ಟ್, ಮೂರು ಇಂಚ ಮೇಲೆ ತಗೊಳ್ಳಿಕ್ಕೆ ಹೋಗ್ಬೇಡಿ, ಯಾಕೆಂದ್ರೆ ತುಂಬಾ ಬ್ರಾಡ್ ಆಗಿಬಿಡುತ್ತೆ. ತರ್ಟಿ ಫೋರ್ ತರ್ಟಿ ಸಿಕ್ಸ್ ಇದ್ದರೆ ಅದೇ ಮೂರು ಪಾಯಿಂಟ್ ಮೂರು ಕಾಲು ಮೂರುವರೆ ಈ ರೀತಿ ತಗೊಳ್ಳಿ. ತುಂಬ ಬ್ರಾಡ್ ಕೇಳ್ತಾರೆ ಅಂದರೆ ನೀವು ಮೂರುವರೆ ನಾಲ್ಕು ಇಂಚನ್ನು ಮಾಡ್ಬೋದು. ಒಂದು ತರ್ಟಿ ತರ್ಟಿ ಏಯ್ಟು ತರ್ಟಿ ಸಿಕ್ಸ್ ಇಲ್ಲ ತರ್ಟಿ ಏಯ್ಟ್ ಸೈಜ್ ಎಲ್ಲ ನಾಲ್ಕು ಇಂಚನ್ನು ಬ್ರಾಡ್ ತಗೊಂಡ್ರೆ ಏನೂ ಪ್ರಾಬ್ಲಮ್ ಬರಲ್ಲ. ಬಟ್ ನೀವು ನಾರ್ಮಲಾಗಿ ತಗೊಳ್ತೀರಂದರೆ ಲಾಸ್ಟ್ ಮೂರಿಂದ ಮೂರುವರೆ ಇಂಚ್ ಲಾಸ್ಟ್ ತಗೊಳ್ಳಿ, ಅದಕ್ಕೂ ಜಾಸ್ತಿ ಯಾವುದೇ ಕಾರಣಕ್ಕೂ ತಗೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಿ ನೆಕ್ ಡ್ರಾ ನೆಕ್ ಶೇಪ್ನ ಡ್ರಾ ಮಾಡ್ಕೊಳ್ಳಿ ಕರೆಕ್ಟಾಗಿ. ಆಮೇಲೆ ಇಲ್ಲಿ ಆರ್ಮೋಲ್ ರೌಂಡು ಡಾಟ್ ಪಾಯಿಂಟು ಹತ್ತು ಇಂಚಿದೆ, ಅಂದರೆ ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ಹತ್ತುವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಮೂರುವರೆ ಪಾಯಿಂಟ್ ಒಂದು ಇಡ್ತಾ ಇದ್ದೇನೆ. ಇದನ್ನ ಯಾವ ರೀತಿ ತಗೊಳ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಲೈಕ್ ಯಾವ ರೀತಿ ಬರಬೇಕಂದ್ರೆ ಮಿನಿಮಮ್ ಅಂದ್ರೂ ಒಂದು ಫೈವ್ ಹಂಡ್ರೆಡ್ ಲೈಕ್ ಆದ್ರೂ ಬರಬೇಕು, ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇವಾಗ ವಿಷಯಕ್ಕೆ ಬಂದ್ಬಿಡೋಣ.
ನೀವು ಹೆಂಗೆ ತಗೊಳ್ಬೇಕಂದ್ರೆ ಈ ಡಾಟ್ ವಿಡ್ತ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಿಮಗೆ ಚಾರ್ಟ್ ಥರನೇ ಇಲ್ಲಿ ಬರ್ದು ತೋರಿಸ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಇವಾಗ ತರ್ಟಿ ಸೈಜ್ ಇದ್ದರೆ ಮೂರು ಇಂಚು ವಿಡ್ತ್ ತಗೊಳ್ಳಿ, ತರ್ಟಿ ಟೂ ಇದ್ದರೆ ಮೂರು ಪಾಯಿಂಟ್ ಎರಡು ಇಡಿ, ತರ್ಟಿ ಫೋರ್ ಇದ್ದರೆ ಮೂರು ಪಾಯಿಂಟ್ ನಾಲ್ಕು, ತರ್ಟಿ ಸಿಕ್ಸ್ ಇದ್ದರೆ ಮೂರು ಪಾಯಿಂಟ್ ಆರು, ಒಂದೊಮ್ಮೆ ಮೂವತ್ತೈದು ಇದೆ ಅಂದರೆ ಮೂರು ಅಂದರೆ ಮೂರು ಪಾಯಿಂಟ್ ಐದು. ಅಂದರೆ ಯಾವ ರೀತಿ ಚೆಸ್ಟ್ ಇರುತ್ತೋ ಅದೇ ರೀತಿ ನೀವು ಡಾಟ್ ಪಾಯಿಂಟ್ ವಿಡ್ತ್ನ ತಗೋಬೋದು. ಇಲ್ಲ ಅಂತೇಳಿದರೆ ನೀವು ಬಾಡಿ ಮೆಜರ್ಮೆಂಟ್ ತಗೊಳ್ಳುವಾಗಲೇ ಅಪೆಕ್ಸ್ ಟು ಅಪೆಕ್ಸ್ ಅಂದರೆ ಅಪೆಕ್ಸ್ ಟು ಅಪೆಕ್ಸ್ ಪಾಯಿಂಟ್ನ ಕರೆಕ್ಟಾಗಿ ಡಾಟ್ ಪಾಯಿಂಟಿಂದ ಡಾಟ್ ಪಾಯಿಂಟ್, ಇವಾಗ ಈ ಸೆಂಟರ್ ಈ ಕಡೆ ಡಾಟ್ ಈ ಕಡೆ ಡಾಟ್ ಇರ್ತದೆ, ಇದೇ ರೀತಿ ಟೇಪ್ ಇಟ್ಟು ಮೆಜರ್ ಮಾಡ್ಕೊಳ್ಳಿ. ಮಿನಿಮಮ್ ಅಂದರೆ ಏಳುವರೆ ಎಂಟು ಇಂಚು ಈ ರೀತಿನೇ ಬಂದಿರುತ್ತೆ. ಏಳರಿಂದ ಏಳುವರೆ, ಏಳು ಮುಕ್ಕಾಲು ಎಂಟು ಇಂಚು ಈ ಥರ ಬರುತ್ತೆ. ಅಂದರೆ ನೀವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ನೀವು ಈಗ ನಾನು ಹೇಳ್ಕೊಟ್ಟಿರೋ ಮೆಥಡ್ನ ಕಂಟಿನ್ಯೂ ಫಾಲೋ ಮಾಡಿದರೆ ಎಲ್ಲೂ ಕಂಪ್ಲೇಂಟ್ಸ್ ಅನ್ನೋದು ಬರೋದಿಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಹಾಗೆ ಇವಾಗ ಈ ಡಾಟ್ ವಿಡ್ತ್ನ ಯಾವ ರೀತಿ ತಗೊಳ್ಬೇಕು ಅಂದರೆ ಇದು ಅಪೆಕ್ಸ್ ವಿಡ್ತು ಇಲ್ಲಿಂದ ಇಲ್ಲಿಗೆ. ಓಕೆ, ಇಲ್ಲಿ ಈ ಟಕ್ಸ್ ಹಾಕ್ತೀವಲ್ಲ, ಆ ವಿಡ್ತ್ ಎಷ್ಟು ತಗೊಳ್ಬೇಕು ಅಂದರೆ ಇಪ್ಪತ್ತೆಂಟು ಇಂಚಿದ್ರೆ ಒಂದು ಇಂಚು ಇಡಿ, ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು. ಓಕೆ, ಮೂವತ್ತಿದ್ರೂ ಈ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಇಟ್ಟರೆ ಕರೆಕ್ಟ್ ಆಗುತ್ತೆ. ಇಪ್ಪತ್ತೆಂಟು ಮೂವತ್ತಿದ್ರೆ ಒಂದು ಇಂಚು ಡಾಟ್ ವಿಡ್ತ್ ತಗೊಳ್ಳಿ. ಮೂವತ್ತೆರಡು ಮೂವತ್ತ್ನಾಲ್ಕು ಇದ್ದರೆ ಒಂದು ಕಾಲು ಒಂದು ಕಾಲು ತಗೊಳ್ಳಿ. ಈ ರೀತಿ ಒಂದು ಕಾಲು ಈ ಕಡೆ ಒಂದು ಕಾಲು. ಓಕೆ, ಒಂದೊಮ್ಮೆ ಮೂವತ್ತಾರು ಮೂವತ್ತೆಂಟು ಇದೆ ಅಂದರೆ ಒಂದೂವರೆ ಇಲ್ಲಿ ಒಂದೂವರೆ ತಗೊಳ್ಳಿ. ನಲ್ವತ್ತು ನಲ್ವತ್ತೆರಡು ಈ ರೀತಿ ಇದ್ದರೆ ಒಂದು ಮುಕ್ಕಾಲು ಒಂದು ಮುಕ್ಕಾಲು ತಗೊಳ್ಳಿ. ಓಕೆ, ಈ ರೀತಿ ಕಾಲು ಕಾಲು ಇಂಚನ್ನ ಇನ್ಕ್ರೀಸ್ ಮಾಡ್ತಾ ಹೋಗಿ. ನಿಮಗೆ ಇದರಿಂದ ಚಾರ್ಟ್ ಬೇಕು ಅಂದರೆ ನೀವು ಚಾರ್ಟನ್ನು ಬೇಕು ಅಂತ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಖಂಡಿತ ಚಾರ್ಟ್ ಮಾಡಿಕೊಡ್ತೀನಿ. ಲಾಸ್ಟ್ ಟೈಮು ಶೋಲ್ಡರ್ದು ಚಾರ್ಟ್ ಕೇಳಿದ್ದೀರಾ, ರೆಡಿ ಮಾಡ್ತಾಯಿದ್ದೀನಿ. ನಾನು ಟೂ ತ್ರೀ ಡೇಸಲ್ಲಿ ನಿಮಗೆ ಇನ್ನೊಂದು ಎರಡು ದಿನದೊಳಗಡೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡುವಾಗ ಆ ಚಾರ್ಟ್ನ ಅಪ್ಲೋಡ್ ಮಾಡ್ತೀನಿ. ಆ ಚಾರ್ಟ್ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಹೆಚ್ಚು ಹೆಚ್ಚು ಟೈಲರಿಂಗ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ಡಾಟ್ ವಿಡ್ತ್ನ ಇವಾಗ ನಾನು ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟ್ಗೆ ಮಾಡ್ತಿರೋದು, ಹಾಗಾಗಿ ಒಂದೂವರೆ ಒಂದೂವರೆ ತಗೊಳ್ತಿದ್ದೀನಿ. ಇದಿಷ್ಟು ನಿಮಗೆ ಕ್ಲಿಯರ್ ಆಯ್ತಲ್ವ ಇವಾಗ ಸೆಂಟರ್ ಟಕ್ಸಿಂದು. ಇವಾಗ ಈ ಸೈಡ್ ಟಕ್ಸ್, ಈ ಸೈಡ್ ಅಂದರೆ ಸೆಂಟ್ರಲ್ ಸೈಡ್ ಬರುತ್ತಲ್ಲ ಟಕ್ಸು, ಇದನ್ನ ಯಾವ ರೀತಿ ತಗೊಳ್ಬೇಕು ಅಂತ ಹೇಳಿದರೆ ನಿಮಗೆ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ನೀವು ಈ ಟಕ್ಸಿಂದ ಒಂದು ಅರ್ಧ ಇಂಚು ಮೇಲೆ ತಗೊಂಡ್ರೆ ಸಾಕಾಗತ್ತೆ.
ಓಕೆ, ಇದಕ್ಕೂ ಜಾಸ್ತಿ ತಗೊಂಡ್ರೆ ನಿಮಗೆ ನೆಕ್ ಹತ್ರ ಟೈಟ್ ಆಗಿಬಿಡುತ್ತೆ. ಇಲ್ಲಿ ಈ ಟಕ್ಸ್ ಅನ್ನೋದು ಮೇಲ್ಗಡೆ ಬರುತ್ತೆ ಈ ರೀತಿ, ಆವಾಗ ಅಷ್ಟು ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರಲ್ಲ. ಹಾಗಾಗಿ ನೀವು ಇಲ್ಲಿ ಈ ಚೆಸ್ಟ್ ಪಾಯಿಂಟಿಂದ ಅಂದರೆ ಡಾಟ್ ಪಾಯಿಂಟಿಂದ ಒಂದು ಅರ್ಧ ಇಂಚ್ ಮೇಲ್ಗಡೆ ತಗೊಂಡ್ರೆ ಸಾಕಾಗತ್ತೆ. ಅರ್ಧ ಇಂಚಿಲ್ಲ ಮುಕ್ಕಾಲು ಇಂಚ್ ಅಷ್ಟರಲ್ಲೇ ತಗೊಳ್ಳಿ, ಅದಕ್ಕೂ ಜಾಸ್ತಿ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ಒಂದು ಒಂದೂವರೆ ಇಂಚಿಲ್ಲ ಒಂದು ಮುಕ್ಕಾಲು ಇಂಚಿಗೆ ಈ ಬಿಡ್ತಿದ್ದು ಸಾಕಾಗತ್ತೆ. ಆಮೇಲೆ ಈ ರೀತಿ ಅಂದರೆ ಆರ್ಮರ್ ಡೌನ್ ಬರುತ್ತಲ್ವ ಡಾಟಾ, ಆ ಡಾಟಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಅಂದರೆ ಇಲ್ಲಿಂದ ಸ್ಕೇಲ್ನ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ಇಲ್ಲಿಂದ ಒಂದು ಎರಡು ಇಂಚು ಇಲ್ಲ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಒಂದೊಮ್ಮೆ ಫೋರ್ ಡಾಟ್ ಹಾಕ್ತೀರ ಅಂತ ಹೇಳಿದರೆ ಇಲ್ಲಿಂದ ಈ ರೀತಿ ಬರುತ್ತೆ. ಇಲ್ಲಿಂದ ಸೇಮ್ ಅಷ್ಟೇ, ಒಂದು ಎರಡು ಇಂಚು ಇಟ್ಕೊಂಡ್ರೆ ಸಾಕಾಗತ್ತೆ, ಈ ರೀತಿ ಬರುತ್ತೆ. ಈ ಡಾಟ್ ಪಾಯಿಂಟ್ನ ನೀವು ಕರೆಕ್ಟಾಗಿ ಈ ರೀತಿ ಸರ್ಕಲ್ ಇದರಲ್ಲಿ ಮಾರ್ಕ್ ಮಾಡೋದ್ರಿಂದ ನಿಮಗೆ ತುಂಬಾ ಕಂಫರ್ಟ್ ಫಿಟ್ಟಿಂಗ್ ಬರುತ್ತೆ. ಹಾಗಾಗಿ ನಾನು ಹೇಳ್ಕೊಟ್ಟಿರೋ ಮೆಥಡ್ನ ಕಂಟಿನ್ಯೂ ಆಗಿ ಫಾಲೋ ಮಾಡಿ. ಈ ಡಾಟ್ ವಿಡ್ತ್ನ ಯಾವ ರೀತಿ ತಗೊಳ್ಬೇಕಂದ್ರೆ ಸೆಂಟ್ರಲ್ಲಿ ಒಂದು ಈ ಕಡೆ ಒಂದು ಅರ್ಧ ಅರ್ಧ ಇಂಚು ಒಳಗೆ ತಗೊಂಡ್ರು ನಡೆಯುತ್ತೆ. ಟೋಟಲಿ ಒಂದು ಅರ್ಧ ಇಂಚಿಲ್ಲ ಮುಕ್ಕಾಲು ಇಂಚು ಒಳಗಡೆ ತಗೊಳ್ಳಿ. ಇಲ್ಲೊಂದು ಟ್ರಿಕ್ಸ್ ಏನಂತ ಹೇಳಿದ್ರೆ ನಿಮಗೆ ಈ ಶೋಲ್ಡರ್ ಏನಾದರೂ ನಿಮಗೆ ಡ್ರಾಪ್ ಆಗ್ತಿದ್ರೆ ಈ ಟಕ್ಸ್ನ ಸ್ವಲ್ಪ ಜಾಸ್ತಿ ಹಿಡಿದ್ರೂ ಈ ಶೋಲ್ಡರ್ ಅನ್ನೋದು ಈ ಕಡೆ ಬರುತ್ತೆ. ಓಕೆ, ನಾನು ನಿಮಗೆ ಅರ್ಥ ಆಯ್ತಾ ನಾನು ಹೇಳ್ತಿರೋದು? ಈ ಡಾಟ್ ಹಾಕ್ತೀವಲ್ಲ ನಾವು, ಈ ಡಾಟು ಜಾಸ್ತಿ ಹಿಡಿದಾಗೆ ಇದು ಈ ಕಡೆ ಬರುತ್ತೆ. ಅಂದರೆ ಈ ಪಾರ್ಟ್ ಈ ಶೋಲ್ಡರ್ ಪಟ್ಟಿ ಅಂತ ಹೇಳೋದು ಸ್ವಲ್ಪ ಈ ಕಡೆ ವಾಲುತ್ತೆ. ಹಾಗಾಗಿ ಈ ಡಾಟಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಿದ್ದನ್ನು ಈ ಟಕ್ಸಲ್ಲಿ ಕರೆಕ್ಟ್ ಮಾಡ್ಬೋದು. ಹಾಗೆ ನಿಮ್ಗೆ ತುಂಬಾ ಡ್ರಾಪ್ ಆಗುತ್ತೆ ಅಂತಿದ್ರೆ ಇಲ್ಲಿ ಸ್ವಲ್ಪ ಈ ರೀತಿ ಒಂದು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಬಟ್ ನಾನು ಯಾವುದೇ ನಾನು ಈ ರೀತಿ ಯಾವುದನ್ನು ಕ್ರಾಸಾಗಿ ತಗೊಳ್ತಿಲ್ಲ, ಬಟ್ ನೀವು ಅದನ್ನೇ ಫಾಲೋ ಮಾಡ್ತಾಯಿದ್ರೆ ಕಂಟಿನ್ಯೂ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಡೆಡಿಕೇಟ್ ವಿಡಿಯೋನೇ ಮಾಡ್ತೀನಿ. ಹಾಗೆ ನಿಮ್ಗೇನಾದ್ರು ಈ ಡಾಟ್ ವಿಡ್ತಿಂದು ಡಾಟ್ ಪಾಯಿಂಟ್ ಯಾವ ರೀತಿ ತಗೊಳ್ಬೇಕು ಮತ್ತು ಡಾಟ್ ವಿಡ್ತಿಂದು ಚಾರ್ಟ್ ಏನಾದ್ರು ಬೇಕು ಅಂತಿದ್ರೆ ಕಮೆಂಟ್ಸಲ್ಲಿ ಹಾಕಿ, ನಾನು ಖಂಡಿತ ನಿಮಗೆ ಇದ್ರ ಬಗ್ಗೆ ಖಂಡಿತ ವಿಡಿಯೋ ಮಾಡಿ ಕಳಿಸ್ತೀನಿ ನಿಮಗೆ. ಇದಿಷ್ಟು ಫ್ರಂಟ್ ಪಾರ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.